Audio Jungle. Audio Jungle.
ತಿಪ್ಪಾಪುರ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ರಂಗು ಚೆಲ್ಲಿದ ನಿಸ್ವಾರ್ಥ ಸೇವಾ ಶಿಕ್ಷಕ ಬಳಗ. ಮುಂಡರಗಿ ತಾಲೂಕಿನ ತಿಪ್ಪಾಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ನಿಸ್ವಾರ್ಥ ಸೇವೆಯನ್ನ ಶಿಕ್ಷಕರ ಬಳಗದಿಂದ ಬಣ್ಣ ಹಚ್ಚುವ ಕೆಲಸ ಮಾಡಲಾಯಿತು. ಶಾಲಾ ಸೌಂದರ್ಯವನ್ನು ಹೆಚ್ಚಿಸಿ ಮಕ್ಕಳ ಹಾಜರಾತಿ ಹೆಚ್ಚಿಸಲು ಶಿಕ್ಷಕ ಸೇವಾ ತಂಡ ಕಾರ್ಯೋನ್ಮುಖವಾಗಿದೆ. ಪ್ರತಿ ತಿಂಗಳ ಕೊನೆಯ ಶನಿವಾರ ಅಥವಾ ಭಾನುವಾರ ತಾಲೂಕಿನ ಯಾವುದಾದರೂ ಒಂದು ಶಾಲೆಗೆ ಬಣ್ಣ ಹಚ್ಚಿ ಶಾಲೆ ಸುಂದರಗೊಳಿಸುವುದು ಶಿಕ್ಷಕರ ಉದ್ದೇಶವಾಗಿದೆ. ಶಿಕ್ಷಕರ ಈ ನಿಸ್ವಾರ್ಥ ಸೇವೆಗೆ ಸಾರ್ವಜನಿಕರು ಈಗ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಸಂದರ್ಭದಲ್ಲಿ ಬಿಡನಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೊಪ್ಪಣ್ಣನವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ ಕೆ ರಾಜೂರು ಬಣ್ಣವನ್ನು ಕೊಡಿಸಿದ್ರು. ಹಾಗೆ ಗ್ರಾಮದ ಸಮಾಜ ಸೇವಕರಾದ ದೇವು ಹಡಪದ ಹಾಜರಿದ್ದು, ನಿಸ್ವಾರ್ಥ ಸೇವಾ ತಂಡದ ಹಿರಿಯ ಸದಸ್ಯರಾದ ಎಸ್ ವಿ ಅರಿಶಿಣದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ವಿಶ್ವನಾಥ ಉಳ್ಳಾಗಡ್ಡಿ ಅವರನ್ನ ಸನ್ಮಾನಿಸಲಾಯಿತು. ತಂಡದ ಸದಸ್ಯರಾದ ರಮೇಶ್ ಎಲ್, ಎಸ್ ವಿ ಅರಿಶಿಣದ್, ಮಹೇಶ್ ಪಾಟೀಲ್, ಮಹಾಂತೇಶ ಬಡಪ್ಪನವರು, ನಾಗರಾಜ್ ಡಿ ಹಳ್ಳಿ, ಈರಪ್ಪ ಸೊರಟೂರು, ಶರಣು ಕಲಾಲ್, ಪಿ ಆರ್ ಕಳ್ಳಿ ಗುರುಗಳು, ಎಚ್ ಜಿ ಪವಾರ್, ಸಂಗಮೇಶ ನಿಡಗುಂದಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಮರಿಯಜ್ಜ ಎಂ.
ಯಾಕ ಯಾಕ ಹೌದಾ? ಏ ತೊಳ್ಕೊಂಬಂದಿನ್ಲಿ. ಹಾ ಬಾ.
ಇಪ್ಪತ್ಮೂರು ಸೆಕೆಂಡ್ ಆಯ್ತು ನೋಡು.
ನೀ ಪಾಲಿಂದ ಐತೆ.
ತಾಲೂಕಿನ ಸಮಾನ ಶಿಕ್ಷಕರ ಒಂದು ಬಳಗದಿಂದ ನಿಸ್ವಾರ್ಥ ಸೇವಾ ಶಿಕ್ಷಕರ ಬಳಗ ಅಂತ ಸೇವಾ ಒಂದು ತಂಡವನ್ನು ಕಟ್ಟಿಕೊಂಡು ತಾಲೂಕಿನಾದ್ಯಂತ ನಮ್ಮ ಸರ್ಕಾರಿ ಶಾಲೆಗಳನ್ನು, ಒಂದು ಕನ್ನಡ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಹಾಜರಾತಿಯನ್ನು ಹೆಚ್ಚಿಸಲಿಕ್ಕೆ ಹಾಗೂ ಸರ್ಕಾರಿ ಶಾಲೆಗಳನ್ನು ಅಂದ ಚಂದವನ್ನು ಹೆಚ್ಚಿಸಲಿಕ್ಕೆ, ಗುಣಮಟ್ಟವನ್ನು ಸಾಧಿಸುವ ಸಲುವಾಗಿ ಒಂದು ನಿಸ್ವಾರ್ಥ ಸೇವಾ ತಂಡವನ್ನು ಕಟ್ಟಿಕೊಂಡು ಸುಮಾರು ಹದಿನೈದು ಜನ ತಂಡದ ಸದಸ್ಯರಿದ್ದು, ಪ್ರತಿ ತಿಂಗಳು ಒಂದು ಕೊನೆಯ ಶನಿವಾರ ಅಥವಾ ರವಿವಾರದಂದು ಯಾವುದೇ ಕೆಲಸ ಕಾರ್ಯಗಳನ್ನು ಸಹಿತ ಬದಿಗೊತ್ತಿ ಒಂದು ಸೇವೆಯನ್ನು ಮಾಡುವುದಕ್ಕೋಸ್ಕರ ಒಂದು ತಂಡವನ್ನು ಕಟ್ಟಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ಕಳೆದ ಎರಡು ಶಾಲೆಗಳನ್ನು ನಾವು ಅಂದಚಂದವನ್ನು ಮಾಡಿ ಈಗ ಇವತ್ತಿನ ದಿವಸ ತಿಪ್ಪಾಪುರ ಶಾಲೆಗೆ ಆಗಮಿಸಿ ಒಂದು ಬಣ್ಣ ಹಚ್ಚುವಂತಹ, ಸೌಂದರ್ಯವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಗ್ರಾಮದ ಗುರು ಹಿರಿಯರು, ಈ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಸಹ ಶಿಕ್ಷಕರು ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರುಗಳು ಸಹಿತ ಸಹಕಾರವನ್ನು ನೀಡಿ ಉತ್ತಮವಾಗಿರ್ತಕ್ಕಂಥ ಒಂದು ಬೆಂಬಲವನ್ನು ನೀಡ್ತಾ ಇದ್ದಾರೆ. ನಮ್ಮ ಶಿ ಎಲ್ಲ ನಮ್ಮ ನಿಸ್ವಾರ್ಥ ಸೇವಾ ಶಿಕ್ಷಕರ ತಂಡದ ಪರವಾಗಿ ಈ ಶಾಲೆಯ ಪ್ರಧಾನ ಗುರುಗಳಿಗೆ ಹಾಗೂ ಎಲ್ಲ ಸಹ ಶಿಕ್ಷಕರಿಗೆ ಹಾಗೂ ಈ ಗ್ರಾಮದ ಗುರು ಹಿರಿಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.